ಸುರೇಶ್ ಅವರು ಆಗಮಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲ ತಾಲೂಕಿನಾದ್ಯಂತ ಎಲ್ಲ ಬಂದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷ ಸುಮಾರು ಒಂದು 7-8 ವರ್ಷಗಳಿಂದ DVG ರಂಗಮಂದಿರದಲ್ಲಿ ಮಾಡ್ಕೊಂಡು ಬರ್ತಾ ಇದ್ವಿ. ಈ ಸಲ ಆ DVG ರಂಗಮಂದಿರ ರಿಪೇರಿ ಆಗ್ತಾ ಇದೆ. ಸರ್ಕಾರದಿಂದ ಅದಕ್ಕೆ ಗ್ರಾಂಟ್ ಹಾಕಿ ಅದಕ್ಕೆ ರಿಪೇರಿ ಆಗ್ತಾ ಇದೆ. ಇನ್ನೂ ಒಂದು 2-3 ತಿಂಗಳಾಗತ್ತೆ ಅಂತೆ. ಈ ಒಂದು ವಾರ್ಷಿಕ ಮಹಾಸಭೆ ನಾವು 25 ಸೆಪ್ಟೆಂಬರ್ 25ರೊಳಗೆ ಮಾಡಬೇಕು. ಆ DVG ರಂಗಮಂದಿರ ರೆಡಿ ಆಗೋದು ಇನ್ನೂ 2 ತಿಂಗಳಾಗತ್ತೆ. ಅಷ್ಟರೊಳಗೆ ಮಾಡಬೇಕಾಗಿರೋ ಅವಶ್ಯಕತೆ ಇರೋದ್ರಿಂದ ನಾವು ಇನ್ನೆಲ್ಲೂ ಬೇರೆ ಜಾಗ ಎಲ್ಲೂ ಇಲ್ಲ. ನಾವು ಮಳೆ ವಾತಾವರಣ ನೋಡಿಕೊಂಡು ಇಲ್ಲಾದ್ರೆ ಉತ್ತಮವಾಗಿರುತ್ತೆ ಅಂತೇಳಿ ನಾವು ಕಡಿಮೆ ಖರ್ಚಿನಲ್ಲಿ ನಾವು ಮಾಡ್ಕೊಂಡು ಬಂದಿರೋದು. ಅದರಲ್ಲಿ ಯಾರೇ ಸದಸ್ಯರಿಗೆ ಇದು ಮಾಡುವಂಥ ಒಂದು ಉದ್ದೇಶ ಇಲ್ಲ. ನಾವು ಆ ರೀತಿ ನಡ್ಕೊಂಡು ಬಂದಿಲ್ಲ. ನಾವು ಸದಸ್ಯರನ್ನ ಯಾವಾಗಲೂ ಗೌರವವಾಗಿ ನೋಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ, ಅದ್ರ ಜೊತೆಗೆ
ಊಟಗಳು ಎಲ್ಲ ಬೇರೆ, ನೀರು ಬಾಟ್ಲು.
ಈ ಬ್ಯಾಂಕು ಒಂದು ಸರ್ಕಾರದ ಬ್ಯಾಂಕು, ಸರ್ಕಾರದ ಸ್ವಾಧೀನದಲ್ಲಿ ಇರ್ತಕ್ಕಂಥ ಒಂದು ಬ್ಯಾಂಕು. ಬ್ಯಾಂಕಿನ ಸರ್ಕಾರ ಸುತ್ತೋಲೆ ಸರ್ಕಾರದ ನಿಯಮಾವಳಿ ಏನಿರುತ್ತೆ ಅದರ ಪ್ರಕಾರನೇ ನಾವು ಸಾಲ ಕೊಡೋದಾಗ್ಲಿ, ಸಾಲ ವಸೂಲಿ ಮಾಡೋದಾಗ್ಲಿ, ಯಾವುದೇ ಒಂದು ವ್ಯವಹಾರ ಆರ್ಥಿಕ ಚಟುವಟಿಕೆ ಮಾಡಬೇಕಾದ್ರೆ ಸರ್ಕಾರದ ನಿಯಮದ ಒಳಗಡೆ ನಾವು ಮಾಡ್ಬೇಕಾಗತ್ತೆ. ನಮ್ಗೆ ಆದಂತ ಸಪ್ರೇಟ್ ಆಗಿ ಇವು ಈ ಸಾಲ ಹಿಂಗೆ ಕೊಡ್ಬೇಕು, ಹಂಗೆ ಕೊಡ್ಬೇಕು, ಇವ್ರು ಕೊಡ್ಬೇಕು, ಇವ್ರು ಕೊಡಬಾರ್ದು, ಇವ್ರು ಈ ರೀತಿ ಸಾಲ ವಸೂಲಿ ಮಾಡ್ಬೇಕು, ಅವ್ರ ಮನೆ ಹತ್ರ ಹೋಗಿ ಸಾಲ ವಸೂಲಿ ಮಾಡ್ಬೇಕು ಅನ್ನೋದು ಒಂದು ನಮ್ಗೆ ಕಟ್ಟಡ ಒಂದಿದೆ, ನಿಯಮ ಇದೆ. ಅದು ನಾವು ಯಾವುದೇ ಸಾಲ ವಸೂಲಿ ಮಾಡ್ಬೇಕಾದ್ರೂ ಸಾಲ ಕೊಟ್ರ ಮೇಲೆ ರೈತರ ಹತ್ರ ಹೋಗ್ಬೇಕಾದ್ರೂ ಸರ್ಕಾರದ ನಮ್ಗೆ ಇದು ಪರ್ಮಿಷನ್ ಬೇಕು, ತಕೊಂಡೇ ಹೋಗ್ಬೇಕಾಗತ್ತೆ. ಇಲ್ಲ ಏಕಾಏಕಿ ನಾವು ರೈತರ ಮನೆ ಹತ್ರ ಹೋಗಕ್ ಆಗೋದಿಲ್ಲ. ಸಾಲ ಕೇಳೋ ರೈತರು ಪ್ರತಿ ಸರಿ ನಾವು ಸುಮಾರು ಒಂದು 150-200 ಜನಕ್ಕೆ ಸಲ ಪ್ರತಿ ವರ್ಷ ನಾವು ಸಾಲ ಕೊಡ್ತಾನೆ ಇದೀವಿ. ಕೊಡೋವಾಗ ತಗೊಳ್ಳೋವಾಗ ಸಾರ್ ನಮ್ಗೆ ಅಷ್ಟ, ನಮ್ಗೆ ಇಷ್ಟ ಇಂಥ ಎಮರ್ಜೆನ್ಸಿ ಇದೆ, ನಾವು ನಮ್ಗೆ ರೇಷ್ಮೆ ಮನೆ ಕೊಡಿ, ನಮ್ಗೆ ಟ್ರ್ಯಾಕ್ಟರ್ ಕೊಡಿ, ನಮ್ಗೆ ಕೋಳಿ ಫಾರಂ ಕೊಡಿ, ನಾವು ಪ್ರತಿ ಕಂತಿನ ಪ್ರಕಾರ ನಾವು ಕಟ್ಕೊಂಡು ಹೋಗ್ತೀವಿ ಅಂತಾರೆ. ಸಾಲ ಕೊಟ್ಟ ಮೇಲೆ ಅವ್ರದೇ ಆದಂತ ಒಂದು ಸಮಸ್ಯೆ ಬರುತ್ತೆ. ಅದ್ರಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ. ಅದರಲ್ಲಿ ನಾವೊಂದು 100 ಜನಕ್ಕೆ ಸಾಲ ಕೊಟ್ರೆ ಒಂದು 50-60 ಜನ ಕರೆಕ್ಟಾಗಿ ಕಟ್ಕೊಂಡ್ ಈಗಲೂ ಕರೆಕ್ಟಾಗಿ ಒಂದು 50-60 ಜನ ಕಟ್ಕೊಂಡ್ ಬರ್ತಾ ಇದ್ದಾರೆ. ಒಂದು 30-40 ಜನ ಪೆಂಡಿಂಗ್ ಆಗ್ತಾ ಇರುತ್ತೆ. ಪೆಂಡಿಂಗ್ ಆದಾಗ ಲಾಸ್ ಬರೋದು ಆ ರೈತರಿಗೆ, ನಮ್ಮ ಬ್ಯಾಂಕ್ ಬರೋದಿಲ್ಲ, ಸರ್ಕಾರಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಕಂತು 6 ತಿಂಗಳಿಗೊಮ್ಮೆ ಕಂತು ಕಟ್ಕೊಂಡು ಹೋಗ್ತಾ ಇದ್ರೆ 3% ಬಡ್ಡಿ ರೈತರು ಕೊಡ್ತಾರೆ, 9% ಬಡ್ಡಿ ಸರ್ಕಾರ ಕಟ್ಕೊಡುತ್ತೆ. ಆ ಕಂತಿನ ತಪ್ಪೋದ್ರೆ ಮಾರ್ಚ್ ಇನ್ಸ್ಟಾಲ್ಮೆಂಟು, ಸೆಪ್ಟೆಂಬರ್ ಇನ್ಸ್ಟಾಲ್ಮೆಂಟ್ ತಪ್ಪೋದ್ರೆ ಪೂರ್ತಿ ಬಡ್ಡಿ 14% ರೈತರಿಂದಾನೇ ವಸೂಲಿ ಮಾಡ್ಬೇಕಾಗತ್ತೆ. ಇದು ನಾವು ಹೇಳ್ತಾನೆ ಇದ್ವಿ, ಪ್ರತಿ ರೈತರು ಸಾಲ ಕೊಡುವಾಗ ಹೇಳ್ತಾ ಇದೀವಿ, ನೀವು ದಯವಿಟ್ಟು ಕಂತಿನ ಪ್ರಕಾರ ನಿಮ್ಗೆ ಸೆಪ್ಟೆಂಬರ್, ಮಾರ್ಚ್, ಸೆಪ್ಟೆಂಬರ್ ಕಟ್ಕೊಂಡು ಹೋಗಿ 3% ಇಂಟ್ರೆಸ್ಟ್ ನಿಮ್ಗೆ ತಗೊಂಡು ನೀವು ನಿಮ್ ಕಟ್ ಕೊಡ್ತೀರಿ, ಮಿಕ್ಕಿಲ್ಲ ಅಂದ್ರೆ 14% ಇಂಟ್ರೆಸ್ಟ್ ಕೊಡ್ಬೇಕಾಗತ್ತೆ ಅಂತ ನಾವು ಎಲ್ಲರೂ ಮನವರಿಕೆ ಮಾಡ್ತೀವಿ. ಆದ್ರೂ ರೈತರಿಗೆ ನೆಗ್ಲೆಕ್ಟ್, ನಾವು ಏನು ಯಾವ ರೀತಿ ಅವ್ರಿಗೆ ಕನ್ವಿನ್ಸ್ ಮಾಡಿ ಹೇಳಿದ್ರು ಆಯ್ತು ಸರ್ ಕೊಡ್ತೀವಿ, ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಹಂಗೆ ಮಾಡ್ತೀವಿ ಅಂತಾರೆ. ಕೆಲವು ಕಟ್ತಾ ಇದಾರೆ ಮತ್ತೆ ಕೆಲವು ಕಟ್ತಾ ಇಲ್ಲ. ಅದರಿಂದ ತಾವು ದೈವ ರೈತರನ್ನು ಇದನ್ನ ಅರ್ಥ ಮನವರಿಕೆ ಮಾಡಿಕೊಂಡು ಪ್ರತಿಯೊಬ್ಬರು ಯಾರು ಸಾಲ ಪಡಿತೀರೋ ಇನ್ನೊಬ್ರಿಗೆ ನಾವು ಸಾಲ ಮರುಪಾವತಿ ಮಾಡಿದ್ರೆ ಇನ್ನೊಬ್ರಿಗೆ ಅನುಕೂಲ ಆಗತ್ತೆ ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸಾಲ ಮರುಪಾವತಿ ಮಾಡ್ಬೇಕಾಗತ್ತೆ. ಅದರಿಂದ ದಯವಿಟ್ಟು ಎಲ್ಲರೂ ಕರೆಕ್ಟ್ ಟೈಮ್ಗೆ ಸೆಪ್ಟೆಂಬರ್ ಮತ್ತೆ ಮಾರ್ಚ್ಗೆ ಇನ್ಸ್ಟಾಲ್ಮೆಂಟ್ಗೆ ಕಟ್ಟಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ, ಇನ್ನು ಕೆಲವರು ಹೇಳ್ತಾ ಇದ್ರು ಸಾಲ ನಾವು ಯಾರಿಗೂ ಇಚ್ಛಾನುಸಾರ ಕೊಡೋಕ್ ಆಗೋದೇ ಇಲ್ಲ, ನಿಯಮಾನುಸಾರನೇ ಸಾಲ ಕೊಡ್ತಾ ಇರೋದು. ಅದು ಬಡ ಬಗ್ಗ ರೈತರಿಗೆ, ಬಡ ಬಗ್ಗರ ಷೇರುದಾರರಿಗೆ ಸಾಲ ಕೊಡೋದು. ಎಷ್ಟು ಎಷ್ಟು ಗ್ರಾಂಟ್ ಬರುತ್ತೋ ಅದರಲ್ಲೂ ಒಂದು ನಿಯಮಾವಳಿ ಇರುತ್ತೆ. ಟ್ರ್ಯಾಕ್ಟರ್ಗೆ ಇಷ್ಟೇ ಕೊಡಬೇಕು, ಸಿರಿಕಲ್ಚರ್ಗೆ ಇಷ್ಟೇ ಕೊಡಬೇಕು, ಕೋಳಿ ಫಾರ್ಮ್ಗೆ ಇಷ್ಟೇ ಕೊಡಬೇಕು, ಕುರಿ ಫಾರ್ಮ್ಗೆ ಇಷ್ಟೇ ಕೊಡಬೇಕು ಅಂತ ಒಂದು ನಿಯಮ ಬರುತ್ತೆ. ಅದರ ಪ್ರಕಾರನೇ ಅದರಲ್ಲೂ SC, ST, BC, A, B ಇದೆಲ್ಲ ನಾವು ಜಾತಿ ವಿಂಗಡಣೆ ಮಾಡಿಲ್ಲ, ಅದನ್ನು ಕೊಡ್ತಾರೆ ಸರ್ಕಾರ. ಆ ಸರ್ಕ್ಯುಲರ್ ಆದೇಶದ ಪ್ರಕಾರನೇ ಕೊಡೋಕ್ಕಾಗತ್ತೆ ಅಂತ ಹೊರತು ಬೇರೆ ಯಾವ್ದ್ರಲ್ಲೂ ಇದರಲ್ಲಿ ವ್ಯತ್ಯಾಸ ಇಲ್ಲ. ನಾವು ಇದರಲ್ಲಿ ಯಾರೋ ಎಲ್ಲೂ ತಾರತಮ್ಯ ಮಾಡಿಲ್ಲ ಅಂತ ಹೇಳ್ತಾ, ಮತ್ತೆ ಇನ್ನೊಬ್ರು ಕೆಲವರು ಹೇಳ್ತಾರೆ ನಮ್ಗೆ ಓಟ್ ಹಕ್ಕಿ ಬಂದಿಲ್ಲ, ನಮ್ಗೆ ಲಾಸ್ಟ್ ಇಯರ್ ಓಟ್ ಹಕ್ಕಿ ಇಲ್ಲ ಅಂತ ಹೇಳ್ತಾರೆ. ಪ್ರತಿ ಸದಸ್ಯರು 2050 ರೂಪಾಯಿ ಸದಸ್ಯತ್ವ ಇರುತ್ತೆ, ಅದರ ಜೊತೆಗೆ ವಹಿವಾಟು ಮಾಡಲೇಬೇಕಾಗತ್ತೆ. ಮಿನಿಮಮ್ ಇಲ್ಲಿ ಇದು ಸರ್ಕಾರದ ನಿಯಮ. ಇಲ್ಲಿ ಮುಳಬಾಗಿಲು ಪಿಕಾರ್ಡ್ ಬ್ಯಾಂಕ್ ಅಲ್ಲಿ 5,000 ರೂಪಾಯಿ ಮಿನಿಮಮ್ ಸದಸ್ಯ ಯಾರು ಸದಸ್ಯರಿರ್ತಾರೋ ಅವರು 2 ವರ್ಷ 2 ಸಲ ಕಟ್ಟಿ ಟ್ರಾನ್ಸಾಕ್ಷನ್ ವಾಪಸ್ ತಗೊಂಡ್ರೆ ಅವ್ರಿಗೆ ಓಟ್ ಹಾಕಿ ಬರುತ್ತೆ, ಇಲ್ಲಾಂದ್ರೆ ಬರೋದಿಲ್ಲ. ಸರ್ಕಾರದ ನಿಯಮ ಅದು. ದಯವಿಟ್ಟು ಅರ್ಥ ಮಾಡ್ಬೇಕು. ನಾವು ಪ್ರತಿ ಸಲ ಪ್ರತಿ ನೋಟಿಸ್ ಜನರಲ್ ಬಾಡಿ ನೋಟಿಸ್ ಕೊಟ್ಟಾಗ್ಲೂ ನಾವು ಅದ್ರಲ್ಲಿ ಹಾಕಿರ್ತೀವಿ ವಿಶೇಷ ಸೂಚನೆಗಳು ಅಂತ ಹೇಳಿ. ಪ್ರತಿ 2 ವರ್ಷ 2 ಸಲ 5 ವರ್ಷದಲ್ಲಿ 2 ಟ್ರಾನ್ಸಾಕ್ಷನ್ ಮಾಡಲೇಬೇಕು, 2 ವಾರ್ಷಿಕ ಮಹಾಸಭೆಯಲ್ಲಿ ಸಹಿ ಮಾಡಲೇಬೇಕು, ಹಾಜರಿರ್ಬೇಕು ಅಂತ ಸರ್ಕಾರ ನಿಯಮ. ಅದರ ನಿಯಮದ ಪ್ರಕಾರ ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾ, ಇದಕ್ಕೆ ನೀವು ತಾವೂನು ಸರ್ಕಾರ ಏನ್ ನಿಯಮ ಮಾಡುತ್ತೋ ಆಗಿಂದಾಗೆ ನಿಯಮ ಮಾಡುತ್ತೆ, ಅದಕ್ಕೆ ನೀವು ತಲೆಬಾಗ್ಬೇಕು, ನಾವು ತಲೆಬಾಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ತುಂಬಾ ತುಂಬಾ ಇಚ್ಛಾಶಕ್ತಿಯಿಂದ ಅನೇಕ ಸಲಹೆ ಸೂಚನೆ ಕೊಟ್ಟಿದ್ದೀರಿ. ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಯಾವತ್ತೂ ಖಂಡಿತ ಪಾಲಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮದೇ ಆದಂತಹ ಒಂದು ಸಲಹೆ ಸೂಚನೆ ಕೊಟ್ಟಿರೋದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಹೇಳಿ ವಿಶ್ವನಾಥ್.